ಇದರಲ್ಲಿ ಎರಡು ಮೂರು ಆಸ್ಪೆಕ್ಟ್ಸ್ನ ಟಚ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಹಾಂ.
ಒಂದು, ಗವರ್ನೆನ್ಸಲ್ಲಿ ಮೂರು, ಜುಡಿಷಿಯರಿ, ಎಕ್ಸಿಕ್ಯೂಟಿವ್ ಆ್ಯಂಡ್ ಲೆಜಿಸ್ಲೇಚರ್, ಮೂರೂ ಬೇಕು.
ಹ್ಮ್.
ಲೆಜಿಸ್ಲೇಚರ್ ನಮ್ಮ politician lead political leadership, executive ನಾವೆಲ್ಲ ಬ್ಯೂರೋಕ್ರಸಿ, ಹಾಗೆ ಜುಡಿಷಿಯರಿ ಒಂದು ಅದಕ್ಕೆ ಒಂದು ಡಿಫ್ರೆಂಟ್ ರೋಲ್ ಇದೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲವೂ ಬೇಕಾಗಿರುವಂಥದ್ದು, ಎಲ್ಲವೂ ಒಂದಕ್ಕೊಂದಕ್ಕೂ ಪೂರಕವಾಗಿಯೇ ಕೆಲಸ ಮಾಡುವಂಥದ್ದು.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಹಾಗಿರುವಾಗ ಈ ಒಂದು ಆಂಗಲ್ ಮಾತ್ರ ನೋಡಿ ಬೇಸರ ಮಾಡ್ಕೊಳ್ಳುವಂಥ ವಿಷಯನೇ ಅಲ್ಲ ಇದು.
ಓಕೆ.
ಈಗ ಆಸ್ ಅ ಬ್ಯೂರೋಕ್ರೆಟ್ ನನ್ನ ರೋಲ್ ಏನು ಎಕ್ಸಿಕ್ಯೂಟಿವ್ ಆಗಿ ಇರುವಂಥದ್ದು, it's totally different than what a political leadership brings into the table.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಹಾಗಿರೋದ್ರಿಂದ ನಮ್ದು ಟ್ರಾನ್ಸ್ಫರ್, ಈ ಜಾಬೇ ಟ್ರಾನ್ಸ್ಫರಬಲ್.
ಹ್ಮ್.
ನಾನು the day I decided to write U P S C, I should know that it is a transferable job.
hmm.
ಇದರಲ್ಲಿ ಎರಡೋ ಮೂರು ವರ್ಷ ಮಾಡ್ತೀರಿ, ಆದ ನಂತರ ನೆಕ್ಸ್ಟ್ ಪೋಸ್ಟಿಗೆ ಹೋಗ್ತೀವಿ. It is actually so beautiful. You get to learn so many different things every three years.
hmm.
ಒಂದೊಂದು ಹೊಸ ಹೊಸ ಪ್ರೊಫೈಲ್, ಹೊಸ ಕೆಲಸಗಳನ್ನ ಮಾಡಲಿಕ್ಕೆ ಒಂದು ಅವಕಾಶ ಸಿಗುವಂಥದ್ದು.
ಹ್ಮ್, ಹ್ಮ್.
ಹಾಗಿರೋದ್ರಿಂದ it's a package deal.
ಹ್ಮ್.
ಅದು ಬರೀ ಟ್ರಾನ್ಸ್ಫರ್ ಬೇಡ, ಬೇರೆ ಇದು ಮಾತ್ರ ಬೇಕು ಅನ್ಲಿಕ್ಕೆ ಆಗಲ್ಲ, ಒಂದನೇದಾಗಿ.
ಹ್ಮ್.
ಎರಡನೇದಾಗಿ ಪೊಲಿಟಿಕಲ್ ಲೀಡರ್ಶಿಪ್. ಈಗ ನಾನು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ, they are extremely sharp, extremely empathetic.
hmm, hmm. ಹ್ಮ್.
ಅವರು ಗ್ರಾಸ್ ರೂಟ್ಸಿಂದ ಬಂದಿರೋದ್ರಿಂದ ಜನರಿಗಾಗಿನೇ ಇರುವಂಥ ಜನರ ಪ್ರತಿನಿಧಿಗಳವರು. ಅವರ ಒಂದು outlook for any issue bureaucratic ಔಟ್ಲುಕ್ಗೆ different ಆಗಿರ್ಬೋದು, but it is all going towards a larger good for the public.
hmm. ಹ್ಮ್. ಹ್ಮ್, ಹ್ಮ್.
ಆ ಆ್ಯಂಗಲ್ ಅರ್ಥ ಮಾಡ್ಕೊಂಡ್ರೆ again it is not a problem. ಇನ್ನೊಂದು ಇನ್ನು it should be, ಮೂರನೇದಾಗಿ it should be impersonal.
ಹ್ಮ್, ಹ್ಮ್.
ಆ chair is what is working. ಈಗ ನಾನು ಕೂತ್ಕೊಂಡಿರೋ defence estates officer profile is working, not Divya Hosur.
hmm.
Or ಅಂದ್ರೆ ಈ ಥರ ಎವ್ರಿ ಪೋಸ್ಟ್ ಹೇಳ್ತಾ ಇರೋದು, it is the post that works for that.
hmm. ಹ್ಮ್.
ಅಲ್ಲಿ ಕೂತಿರೋರಿಂದ ಆಗ್ತಾ ಇದೆ, ಅವರನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಅದು ನಡೆಯಲ್ಲ ಅನ್ನೋ ಥರ ಇಲ್ಲ. System runs and maybe leadership ಇಂದ there may be minor changes and differences in the orientation or how it is taken forward, but system runs this country.
hmm.
So uh, irrespective of all this, all the entire machinery is working towards the nation.
Hmm, hmm.
So that if that understanding is there, this is not something that needs to be bothered ಅನ್ಸುತ್ತೆ.
ಹ್ಮ್, ಹ್ಮ್.